ಭಿಕ್ಷುಕನ ಹೆಸರಲ್ಲಿ ಮಹಿಳೆಯನ್ನ ಯಾಮಾರಿಸಿದ್ನ ವ್ಯಕ್ತಿ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಭಿಕ್ಷುಕನ ಕೈ ಚಳಕದಿಂದ ಮಾತು ತೊದಲು ಬಂದಿರುವಂತಹ ಆರೋಪ ಕೇಳಿಬಂದಿದೆ. ಭಸ್ಮ ಹಾಲು ಬಾಯಲ್ಲಿ ಹಾಕಿಕೊಳ್ಳೋದಕ್ಕೆ ಭಿಕ್ಷುಕನೊಬ್ಬ ಹೇಳಿದ್ದಾನೆ. ಭಸ್ಮವನ್ನ ಅದೇ ರೀತಿಯಾಗಿ ಹಾಲನ್ನ ಬಾಯಲ್ಲಿ ಹಾಕಿಕೊಳ್ಳುವಂತೆ ಭಿಕ್ಷುಕನೊಬ್ಬ ಕೇಳ್ಕೊಂಡಿದ್ದಾನೆ. ಬಾಯಲ್ಲಿ ಹಾಕಿಕೊಂಡಂತಹ ಭಸ್ಮ ಅದಾದ ಬಳಿಕ ಹಾಲಿನ ಬಳಿಕ ಮಾತುಗಳು ತೊದಲು ಬರ್ತಾ ಇದೆ ಅನ್ನುವಂತಹ ಆರೋಪವನ್ನ ಮಹಿಳೆ ಮಾಡಿದ್ದಾರೆ. ಪ್ರಸಾದ ಅಂತ ಮಹಿಳೆಗೆ ಭಸ್ಮ, ಅದೇ ರೀತಿಯಾಗಿ ಹಾಲನ್ನ ಭಿಕ್ಷುಕನೊಬ್ಬ ಕೊಟ್ಟಿದ್ದ. ಆದರೆ ಅದಾದ ಬಳಿಕ ಮಾತು ತೊದಲು ಬಂದಿದೆ ಅನ್ನುವಂತಹ ಮಾಹಿತಿಯನ್ನ ಮಹಿಳೆ ಕೊಟ್ಟಿದ್ದಾರೆ. ಧಾರವಾಡ ಜಿಲ್ಲೆ ಗುಡೇನಕಟ್ಟಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಮಹಿಳೆಗೆ ಚಿಕಿತ್ಸೆ ಕೊಡಿಸಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ ಎಂಬ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಈ ರೀತಿಯಾಗಿ ಭಸ್ಮ ಹಾಗೂ ಹಾಲನ್ನ ಕೊಟ್ಟು ಆಕೆಗೆ ತೊದಲು ಮಾತನ್ನ ಬರೆಸಿದಂತಹ ಏನು ಭಿಕ್ಷುಕನಿದ್ದಾನೆ, ಆತನಿಗಾಗಿ ಇದೀಗ ಗ್ರಾಮಸ್ಥರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ.
ಇಲ್ಲಿ ಭಿಕ್ಷುಕ್ರ ಅಂತೇಳಿ ನೀರು ಕೊಡಕ್ಕೆ ಬಂದು ಒಂದು ಕೆಂಪು ಹಾಲ್ವಾದ ಅಂತದ್ದು ಅವರಿಗೆ ಕೊಟ್ರ. ಪಾಪ ಅವ್ರ ದೇವ್ರದ ಪ್ರಸಾದ ಅಂತೇಳಿ ಬಾಯಿ ಹಾಕೊಂಬಿಟ್ರ. ಬಾಯಿ ಹಾಕೊಂಡು ಅದನ್ನು ಮುಂದೆ ಹೊಟ್ಟೊತ್ತಿಗೆ ಒಂದು ಹತ್ತು ನಿಮಿಷಕ್ಕೆ ಬಾಯಿ ಹೋಗ್ಬಿಟ್ಟೈತೆ ಅವ್ರದ್ದು. ಇವತ್ತೂ ಬಾಯಿ ಬಂದಿಲ್ಲ ಪಾಪ. ನಮ್ಗೆ ಭಾಳ ಬೇಜಾರಾಗತಿ. ಈ ಥರ ಮಾಡ್ತಾರಂತಂದ್ರೆ ಇಂಥ ದುಷ್ಟ ಕೃತ್ಯ ಮಾಡೋರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಇಂಥ ಮಹಿಳೆಗೆ ಆಗಿದ್ದು ಇನ್ನೊಬ್ಬರಿಗೆ ಯಾರಿಗೆ ಆಗ್ಬಾರ್ದು ಅಂತೇಳಿ ನಾವು ಈ ಮೂಲಕ ಮಾಧ್ಯಮದಾಗ ಇದನ್ನು ವಿಸ್ತಾರ ಮಾಡಿ ಮಾಡಿ ಇಂಥ ಮಹಿಳೆಯರಿಗೆ ಒಂದು ಏನಾರ ಒಂದು ವ್ಯವಸ್ಥೆ ಮಾಡುವಂಥ ಕೆಲಸ ಸರ್ಕಾರ ಮಾಡ್ಬೇಕು. ಈಗ ನೋಡಿರಿ, ಮಕ್ಳು ಮರಿ ಅದಾವ ಸಾಲಿಗೆ, ಅವ್ರು ನನಗೆ ಯವ್ವ ನನಗೆ ಊಟಕ್ಕೆ ಕೊಡು ಅಂತೇಳಿ ಹೇಳಿದ್ರೆ ಅವ್ರು ಹೊಳ್ಳಿ ಏನು ಕೊಡ್ಬೇಕು ಅನ್ನೋದು ಇಲ್ಲಲ್ಲ. ಮೊದಲು ಎಂಥ ಚಂದ ಸಂಸಾರ ಇತ್ತು, ಈಗ ನೋಡಿರಿ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಭಿಕ್ಷುಕನೊಬ್ಬ ಹಾಲು ಹಾಗೂ ಭಸ್ಮವನ್ನ ಕೊಟ್ಟು ಮಹಿಳೆಗೆ ತೊದಲು ಮಾತು ಬರುವಂತೆ ಮಾಡಿದ್ದಾನೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಏನಿದು ಪ್ರಕರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಒಂದು ಗುಡೇನಕಟ್ಟಿ ಅಂತ ಗ್ರಾಮ ಬರುತ್ತೆ. ಈ ಒಂದು ಗುಡೇನಕಟ್ಟಿ ಗ್ರಾಮದಲ್ಲಿ ಮೀನಾಕ್ಷಿ ಅಂತೇಳಿ ಓರ್ವ ಮಹಿಳೆ. ಈ ಮಹಿಳೆ ಇಲ್ಲಿ ಅಂದ್ರೆ ಕಳೆದ ನಾಲ್ಕು ದಿನಗಳ ಹಿಂದ್ಗಡೆ ಅಂತಂದ್ರೆ ಆ ಈ ಓರ್ವ ಭಿಕ್ಷುಕ ಬರ್ತಾನೆ. ಆ ಭಿಕ್ಷುಕ ಬೇಡುವಂತಹ ಸಮಯದಲ್ಲಿ ಈ ಮಹಿಳೆ ಆತನಿಗೆ ಮನೆಗೆ ಬಂದಾಗ ಭಿಕ್ಷುಕನ ಅಂತಂದ್ರೆ ಅಲ್ಲಿ ಐದು ರೂಪಾಯಿ ಕೊಡ್ತಾಳೆ. ಐದು ರೂಪಾಯಿ ಕೊಟ್ಟ ನಂತರ ಆ ಭಿಕ್ಷುಕನ ಭಿಕ್ಷುಕ ಏನಂದ್ರೆ ಈ ಒಂದು ಮೀನಾಕ್ಷಿಗೆ ಆ ಹಣೆಗೆ ಭಸ್ಮ ಹಾಕ್ತಾನೆ ಮತ್ತು ಹಾಲು ಇಲ್ಲಿ ಅಂದ್ರೆ ಬಾಯಲ್ಲಿ ಕೊಡ್ತಾನೆ. ಆ ಹಾಲು ಕೊಟ್ಟಾಗ ಇಲ್ಲಿ ಅಂತಂದ್ರೆ ಅದನ್ನ ಬಾಯಲ್ಲಿ ಹಾಕಿಕೊಳ್ಳು ಅಂತೇಳಿ ಆ ಮಹಿಳೆಗೆ ಇಲ್ಲಿ ಅಂತಂದ್ರೆ ಹೇಳ್ತಾನಂತೆ. ಅದೇ ರೀತಿಯಾಗಿ ಈ ಮಹಿಳೆ ಏನೋ ಆ ಭಿಕ್ಷುಕನ ಸೋಗಿನಲ್ಲಿ ಏನೋ ಅಪರಿಚಿತ ವ್ಯಕ್ತಿ ಏನ್ ಬಂದಿರ್ತಾನೆ, ಆ ಮಹಿಳೆ ಇಲ್ಲಿ ಅಂದ್ರೆ ಹಾಲನ್ನ ಕುಡಿತಾಳೆ. ಆ ಹಾಲನ್ನ ಕುಡಿದ ನಂತರ ಇಲ್ಲಿ ಅಂತಂದ್ರೆ ಆ ಪ್ರಸಾದ ರೂಪದಲ್ಲಿ ಕೊಟ್ಟಿದ್ದಂತಹ ಏನು ಹಾಲನ್ನು ಸೇವಿದಂತಹ ಮಹಿಳೆ ಈಗಾಗಲೇ ಅಂತಂದ್ರೆ ಸಂಪೂರ್ಣವಾಗಿ ಇವತ್ತು ತೊದಲು ಆಗಿದ್ದಾಳೆ. ಅಂದ್ರೆ ಮಾತೆ ಇವತ್ತು ನಿಂತಾಗಿದೆ. ಮೊದಲು ಇಲ್ಲಿ ಅಂತಾರೆ ಮೀನಾಕ್ಷಿ ಇವತ್ತು ತೊದಲ್ತಾಳೆ. ತೊದಲ್ ನಂತರ ಇಲ್ಲಿ ಅಂತಂದ್ರೆ ಇಲ್ಲಿ ಆಸ್ಪತ್ರೆಗೆಲ್ಲ ಸೇರಿಸ್ತಾರೆ. ಆಸ್ಪತ್ರೆಗೆ ತೋರಿಸಿದಾಗ ಯಾವುದೂ ಸಹಿತ ಈಗ ಎದಕ್ಕಾಗಿದೆ ಏನಾಗಿದೆ ಅಂತ ಸಹಿತ ಇಲ್ಲಿ ಅಂದ್ರೆ ವೈದ್ಯರಿಗೂ ಸಹ ಒಂದ್ ಕಡೆ ಅಂತಾರೆ ಪ್ರಶ್ನೆ ಕಾಡ್ತದೆ. ಆದ್ರೆ ಅಪರಿಚಿತ ವ್ಯಕ್ತಿ ಯಾರು ಮತ್ತು ಮೀನಾಕ್ಷಿಗೆ ಯಾಕೆ ಈ ರೀತಿ ಮಾಡಿದ ಮತ್ತು ಆ ಮೀನಾಕ್ಷಿ ಇವತ್ತು ಏನು ಹಾಲಿನಲ್ಲಿ ಏನ್ ಕೊಟ್ಲು, ಆ ಹಾಲಿನಲ್ಲಿ ಏನನ್ನ ಹಾಕಿದ್ರು ಮತ್ತು ಈ ಏನನ್ನ ತೆಗೆದುಕೊಂಡ ಈ ರೀತಿಯಾಗಿ ಕೃತ್ಯ ಆಗಿದೆ ಅನ್ನೋದ್ರ ಬಗ್ಗೆ ಸಹಿತ ಈಗಾಗಲೇ ಅಂದ್ರೆ ಮೀನಾಕ್ಷಿ ಮತ್ತು ಆ ಕುಟುಂಬಸ್ಥರಿಗೆ ಒಂದ್ ಕಡೆ ಅಂತಂದ್ರೆ ಇವತ್ತು ಆ ಕುಟುಂಬಸ್ಥರೇ ದಿಗ್ಭ್ರಮೆಯಿಂದ ಕೂಡಿದ್ದಾರೆ. ಯಾಕಂದ್ರೆ ಆ ಮನುಷ್ಯ ಯಾರು, ಮೀನಾಕ್ಷಿ ಮನೆಗೆ ಎದಕ್ ಬಂದಿದ್ದ ಮತ್ತು ಮೀನಾಕ್ಷಿಗೆ ಏಕೆ ಅದನ್ನು ಕೊಟ್ಟ ಅನ್ನೋದು ಒಂದ್ ಕಡೆ ಅಂತ ಪ್ರಶ್ನೆ ಕಾಡ್ತದೆ ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.